ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ ದಿಗಂಬರಾಯ ವಿದ್ಮಹೇ ಅತ್ರಿಪುತ್ರಾಯ ಧೀಮಹಿ ತನ್ನೋ ದತ್ತ ಪ್ರಚೋದಯಾತ್. ಓಂ ಪರಬ್ರಹ್ಮ ಪರಮಾತ್ಮನೇ ನಮಃ. ಉತ್ಪತ್ತಿ ಸ್ಥಿತಿ ಪ್ರಳಯಂಕರಾಯ ಬ್ರಹ್ಮ ಹರಿಹರಾಯ ತ್ರಿಗುಣಾತ್ಮನೇ ಸರ್ವ ಕೌತುಕಾನಿ ದರ್ಶಯ ದರ್ಶಯ ದತ್ತಾತ್ರೇಯಾಯ ಶ್ರೀ ಸ್ವಾಮಿ ಸಮರ್ಥ ಆದೇಶ್. ಎಲ್ಲ ಸ್ವಾಮಿ ಸಮರ್ಥರ ಮತ್ತು ದತ್ತ ಮಹಾರಾಜರ ಭಕ್ತಾದಿಗಳಿಗೆ ನಿಮ್ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತಿನ ಕಥಾ ತುಂಬ ಚೆನ್ನಾಗಿದೆ. ಸೊ ಇದು ನನ್ನ ಜೀವನದಲ್ಲೇ ನಡೆದಿರ್ತಕ್ಕಂತಹ ಒಂದು ಘಟನೆ. ಏನಪ್ಪ ಅಂದರೆ, ನಿನ್ನೆ ಹೋಳಿ ಹುಣ್ಣಿಮೆ. ಸೊ ನನಗೆ ಒಂದು ಥಾಟ್ಸ್ ಇತ್ತು. ಏನಪ್ಪ ಅಂದರೆ, ಶ್ರೀಚಕ್ರ ನಾವು ತಂದಿದ್ದೀವಿ. ಸೊ ಅದಕ್ಕೆ ಕೆಳಗಡೆ ಒಂದು ಸ್ಟ್ಯಾಂಡ್ ಬೇಕಾಗಿತ್ತು. ಅಂದರೆ ಎಷ್ಟು ವಿಚಿತ್ರವಾಗಿದೆ ಘಟನೆ ಅಂದರೆ, ಆ ಸ್ಟ್ಯಾಂಡು ಅದರ ಮೇಲೆ ಶ್ರೀಚಕ್ರ ಕರೆಕ್ಟಾಗಿ ಕೂತ್ಕೊಂಡ್ರೆ ಮೇಲಿನಿಂದ ಆ ಒಂದು ಗಂಗಾ ಮಾತೆಯ ನೀರು ಆ ಶ್ರೀಚಕ್ರದ ಮೇಲೆ ಬಿದ್ದು ಆ ಶ್ರೀಚಕ್ರದಿಂದ ಕೆಳಗಡೆ ಬೀಳುತ್ತೆ. ಈ ಕಾನ್ಸೆಪ್ಟ್ ನಾನು ನಿಮಗೆ ತೋರಿಸ್ತೀನಿ ಇವಾಗ ವಿಡಿಯೋ, ಅದು ಯಾವ ಥರ ಇದೆ ನಮ್ಮ ದೇವಸ್ಥಾನದಲ್ಲಿ ಅಂಥೇಳಿ. ಸೊ ಇಲ್ಲಿ ಏನಾಗೋಯ್ತು, ನಾನು ಸಿಟಿಯಿಂದ ಅಭಿಷೇಕ ಪಾತ್ರೆ ಜೊತೆ ಒಂದು ಶ್ರೀಚಕ್ರದ ಸ್ಟ್ಯಾಂಡನ್ನು ಕೂಡ ನಾನು ತರ್ತೀನಿ. ತಂದ ಮೇಲೆ ಅದನ್ನು ನೋಡ್ತೀನಿ. ಸೊ ಅಮೌಂಟು ಸಮ್ ಅಮೌಂಟ್ ಇರುತ್ತೆ ಅದಕ್ಕೆ, ಅದನ್ನು ಕೊಟ್ಟು ತರ್ತೀನಿ. ಬಟ್ because ಅದು ಸೆಟ್ ಆಯಿತು, ಆ ಶ್ರೀಚಕ್ರ ಅದ್ರ ಮೇಲೆ ಕೂತ್ಕೊಂತು. ಅದ್ರ ಮೇಲೆ ಏನೋ ಒಂದು ಫೀಲಿಂಗ್ ನನಗೆ, ಯಾಕೋ ಇನ್ನೂ ತುಂಬ ಚೆನ್ನಾಗಿರೋದು ಮಾಡ್ಬೋದಾಗಿತ್ತು. ನಾನೇನು ಮಾಡ್ತೀನಿ, ಅವತ್ತು ಸಾಯಂಕಾಲ ನಮ್ಮ ಗಂಗಾನಗರಲ್ಲೇ ಒಂದು ಅಂಗಡಿ ಇರುತ್ತೆ, ಪಾತ್ರೆ ಅಂಗಡಿ, ಅಲ್ಲಿಗೆ ಹೋಗ್ತೀನಿ. ಹೋಗಿ ನೋಡಿದಾಗ ಅಲ್ಲಿ ಏನನ್ಸುತ್ತಪ್ಪ ವಿಶೇಷತೆ ಅಂತಂದರೆ, ಒಂದು ಲಕ್ಷ್ಮೀ, ಮಹಾಗಣಪತಿ, ಸರಸ್ವತಿ ಇವು ಮೂರು ಇರತಕ್ಕಂತಹ ಒಂದು ಸ್ಟ್ಯಾಂಡಲ್ಲಿರುತ್ತೆ. ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಅಮೌಂಟು ಸ್ವಲ್ಪ ತಕ್ಕ ಮಟ್ಟಿಗೆ ಅದಕ್ಕಿಂತ ಜಾಸ್ತಿ ಇರುತ್ತೆ. ನನಗೆ ತುಂಬ ಆಸೆ ಆಗೋಗ್ಬಿಡುತ್ತೆ ಅದು ಹೆಂಗಾರು ಮಾಡಿ ತೊಗೊಳ್ಳೋಣ ಅಂಥೇಳಿ. ಬಟ್ ಬ್ಯಾಡ್ ಲಕ್, ನಾನೇನು ಮಾಡಿರ್ತೀನಿ, ಮೊದಲು ತಂದಿರತಕ್ಕಂಥ ಪಾತ್ರೆಯಲ್ಲಿ ನೀರು ಹಾಕಿಬಿಟ್ಟು ಆ ಶ್ರೀಚಕ್ರನ ಅದ್ರ ಮೇಲೆ ಇಟ್ಟುಬಿಟ್ಟಿರ್ತೀನಿ. ಸೊ ಮಾರನೇ ದಿವಸ ನಮ್ಮ ವೈಫ್ ಏನಂತಾರೆ, ಇಲ್ಲ ನಾನು ಸಿಟಿಗೆ ಹೋಗ್ಬಿಟ್ಟು ಚೇಂಜ್ ಮಾಡ್ಕೊಂಬರ್ತೀನಿ ಅಂತ ಹೇಳ್ತಾರೆ. ಅದ್ರ ಪ್ರಕಾರ ಹೋಗ್ತಾರೆ. ಬಟ್ ನಾನು ನಿನ್ನೆ ನಂದು ಲಕ್ಷ್ಮೀ ನಿವಾಸ ಶೂಟಿಂಗ್ ಇತ್ತು, ನಾನು ಶೂಟಿಂಗಿಗೆ ಹೋಗಿರ್ತೀನಿ, ಅವರು ಸಿಟಿಗೆ ಹೋಗ್ಬಿಟ್ಟು ಕೇಳ್ತಾರೆ, ಅವನು ಅದನ್ನು ಚೇಂಜ್ ಮಾಡಿಕೊಡೋಕ್ಕೆ ಒಪ್ಪಲ್ಲ. ನನಗೆ ನಿನ್ನೆ ಹುಣ್ಣಿಮೆ, ನಿನ್ನೆ ದಿವಸನೇ ಅದು ಲಕ್ಷ್ಮೀ ಫೋಟೋ ಅಥವಾ ಲಕ್ಷ್ಮೀ ವಿಗ್ರಹ ಇರುವಂಥ ಅದು ಆ ಒಂದು ಶ್ರೀಚಕ್ರದ ಸ್ಟ್ಯಾಂಡನ್ನು ತರಬೇಕನ್ನೋದು ಮೈಂಡ್ ಫಿಕ್ಸ್. ಅದು ನಿನ್ನೆ ಹುಣ್ಣಿಮೆ ತುಂಬ ಒಳ್ಳೆಯದು, ಆಮೇಲೆ ಗುರುವಾರ ತುಂಬಾ ಅದ್ಭುತವಾಗಿರ್ತಕ್ಕಂಥ ಅದೊಂದು ದಿನ ಅಂಥೇಳಿ ನಾನು ಏನು ಮಾಡಿದೆ, ಮಾಡೋಣ ಅಂಥೇಳಿ ವಿಚಾರ ಮಾಡಿದ್ದೆ. ಬಟ್ ಅವನು ರಿಟರ್ನ್ ಕೊಟ್ಟು ಅದನ್ನು ತೊಗೊಂಬರೋಣ ಅಂತ ಅದು ಆಗಲೇ ಇಲ್ಲ. ಕೊನೆಗೂ ಶೂಟಿಂಗೂ ಕೂಡ ಮಧ್ಯದಲ್ಲೇ ನಂದು ವೆಕೆಟ್ ಆಯಿತು. ನಾನು ಬರ್ತಾ ಇರುವಾಗ ತುಂಬ ನೋವಾಯಿತು ನನಗೆ. ಇವತ್ತು ಹುಣ್ಣಿಮೆ ಇದು ಸಿಕ್ಕಿದ್ರೆ ಎಷ್ಟರ ಮಟ್ಟಿಗೆ ಅಂದರೆ ಒಂದು ಸೆಕೆಂಡ್ ಕಣ್ಣಲ್ಲಿ ನೀರು ಕೂಡ ಹೊರಟೋಗ್ಬಿಡ್ತು. ಸೊ ಮಿಡಲ್ ಕ್ಲಾಸ್ ಪೀಪಲ್ಗೆ ಯಾಕೆ ಭಗವಂತ ಇಷ್ಟೊಂದು ಪರೀಕ್ಷೆ ಮಾಡ್ತಾನೆ ಮತ್ತೊಂದು ಅಂತಂದು. ವೀಕ್ಷಕರೇ, ನೀವು ನಂಬಲ್ಲ, ಸುಕೇಶ್ ಅಂಥೇಳಿ ಒಬ್ಬನು ನನಗೆ ಫೋನ್ ಮಾಡ್ತಾನೆ. ಫೋನ್ ಮಾಡಿ ಅವನು ಯಾಕಣ ಬೇಜಾರಲ್ಲಿದೆಯಾ, ಅವನಿಗಿರೋ ಸಬ್ಜೆಕ್ಟ್ನ ಎಲ್ಲನೂ ನಾನು ಹೇಳ್ತೀನಿ. ಸೊ ಇಲ್ಲಿ ಒಂದು ಕಡೆ ಅದೊಂದು ಕಾನ್ಸೆಪ್ಟು. ಅವನಿಗೆ ಹೇಳಿದಾಗ ಅವನು ಏನಂದ, ಇಲ್ಲ ಸಂತೋಷಣ್ಣ, ನಾನು ಅದಕ್ಕೆ ಸಂಬಂಧಪಟ್ಟಂಗೆ ನಾನು ನಿಮಗೆ 1000 ರೂಪಾಯಿ ಕೊಡ್ತೀನಿ. ಓಕೆ, ಅಲ್ಲಿಗೇನಾಗೋಯ್ತು, ಸೊ ಅದು ಒಂದು 50% ಟೆನ್ಷನ್ ಕ್ಲಿಯರ್ ಆಗೋಯ್ತು. ಅದಾದ ತಕ್ಷಣ ಮತ್ತೆ ಇಮ್ಮಿಡಿಯೇಟ್ ಒಂದು 15-20 ನಿಮಿಷದ ಮೇಲೆ ನಾನೊಬ್ಬರಿಗೆ ಫೋನ್ ಮಾಡ್ತೀನಿ. ಅವರು ನನಗೇನು ಮಾಡಿರ್ತಾರೆ ಅಂದರೆ, ಇದ್ರ ದಿವಸ ಅಂದರೆ ಮೊನ್ನೆ ನಮ್ಮ ಓಪ್ನಿಂಗ್ ದಿವಸ ಅವರೊಂದು ಮಾತು ಕೊಟ್ಟಿರ್ತಾರೆ, ಸಂತೋಷ್ ಈ ಥರ ನಾನು ಅದು ಅವತ್ತು ಅಮೌಂಟ್ ನಿಮಗೆ ಕೊಡೋಕ್ಕಾಗಿಲ್ಲ, ಸೊ ನೀವು ನನ್ನ ಸಮ್ ಅಮೌಂಟ್ ಕೊಡ್ತೀನಿ. ಅವ್ರು ಏನು ಮಾಡಿಬಿಡ್ತಾರೆ, 2100 ರೂಪಾಯಿ ಕೊಡ್ತೀನಂತ ಅವರು ಮಾತು ಕೊಡ್ತಾರೆ. ಓಕೆ, ಇದು ಇಲ್ಲಿ ಎಷ್ಟು ಜಮಾ ಆಯಿತು? 3000 ರೂಪಾಯಿ ಜಮಾ ಆಯಿತು. ಸೊ ನಮ್ಮ ವೈಫು ಫೋನ್ ಮಾಡಿದ್ರು, ಇಲ್ಲ ರೀ ಇವತ್ತು ಗುರು ಪೂರ್ಣಿಮೆ, ಇದು ಹುಣ್ಣಿಮೆ ಇದೆ, ಬಂದ ಭಕ್ತಾದಿಗಳಿಗೆ ಒಂದು ಅನ್ನ ಬೇಳೆ ಸಾರು ಸ್ವೀಟ್ ಮಾಡೋಣ ಅಂತ. ಹೆಂಗಾದರೂ ಅದಕ್ಕೊಂದು 500 ರೂಪಾಯಿ ಬೇಕೇ ಬೇಕು, ಅದಕ್ಕೆ 500 ರೂಪಾಯಿ ಹೋಯಿತು, ಇನ್ನು 2500 ರೂಪಾಯಿ ಮಿಕ್ತು. ಸೊ ನಾನು ಅದನ್ನು ತೊಗೊಂಡು ಏನು ಮಾಡ್ತೀನಿ, ಡೈರೆಕ್ಟಾಗಿ ಅಂಗಡಿಗೆ ಹೋಗ್ತೀನಿ. ಅಂಗಡಿಗೆ ಹೋದ ತಕ್ಷಣ ಅಲ್ಲಿ ಆಮೆ ಮತ್ತು ಶಂಕು, ಅದು ಅವನು ಏನು ಮಾಡಿರ್ತಾನೆ ಅಂಗಡಿಯವನು, ಆ ಸ್ಟ್ಯಾಂಡ್ ಅಪೋಸಿಟಲ್ಲಿ ಅದನ್ನ ಇಟ್ಟಿರ್ತಾನೆ. ಅಂದರೆ ಇದು ನಮ್ಮ ನಿರ್ಣಯ ಅಲ್ಲ, ಇದು ದೈವಿ ಸಂಕಲ್ಪದ ನಿರ್ಣಯ. ಒಬ್ಬರು ಲಲಿತಾ ಮಾತೆಯ ಪರಮ ಭಕ್ತರು ನಂಗೆ ಫೋನ್ ಮಾಡ್ತಾರೆ, ಸಂತೋಷ್ ಹೆಂಗಿದ್ರಾ, ಚೆನ್ನಾಗಿದ್ರಾ, ಓಕೆ, ಏನು ಮಾಡ್ತಾಯಿದ್ರಾ? ಇಲ್ಲ, ಈ ಥರ ಒಂದು ಶ್ರೀಚಕ್ರ ಸ್ಟ್ಯಾಂಡ್ ತೊಗೋತಾ ಇದ್ದೀನಿ. ಅವ್ರು ಅದನ್ನು ಏನು ಮಾಡಿಬಿಡ್ತಾರೆ, ಸರಿ ನನಗೊಂದು ಚೂರು ವೀಡಿಯೋ ಕಾಲ್ ಮಾಡಿ ತೋರಿಸಿ ಅಂತ ಹೇಳ್ತಾರೆ ಅವರು. ಯಾರ್ದು ಕೂಡ ನಾನು ಇಲ್ಲಿ ಹೆಸರು ಮೆನ್ಷನ್ ಮಾಡೋಕ್ಕೆ ಇಷ್ಟಪಡಲ್ಲ. ಅವರಿಗೆ ಅದನ್ನು ಶ್ರೀಚಕ್ರದ ಸ್ಟ್ಯಾಂಡ್ ಕೆಳಗಡೆ ಆಮೆ ಮತ್ತು ಶಂಕು ಇರುವಂಥದ್ದು ಅದನ್ನು ತೋರಿಸ್ತೀನಿ. ಅವ್ರಿಗೆ ಏನು ಮೈಂಡ್ ಸೆಟ್ ಬರುತ್ತೇನೋ, ಸಂತೋಷ್ ಎಷ್ಟಾಗತ್ತೆ ಅದಕ್ಕೆ ಅಂತ. ಇಲ್ಲ ಅಮ್ಮ, ಅದು ಇವಾಗ ಶ್ರೀಚಕ್ರದ ಸ್ಟ್ಯಾಂಡ್ ಒಬ್ಬರು ಕೊಡಿಸಿದ್ದಾರೆ, ಆಮೆ ಮತ್ತು ಶಂಕುಗೆ ಕೊಡಬೇಕಾಗತ್ತೆ ನೀವು. ಅವ್ರು ಏನು ಮಾಡ್ತಾರೆ, ಅವ್ರು ಸಡನ್ನಾಗಿ ಏನು ತಿಳಿಯುತ್ತೆ ಏನೋ, ಇಲ್ಲ ಅದನ್ನು ನಾನು ಕೊಡಿಸ್ತೀನಿ ಅಂತ ಹೇಳ್ಬಿಡ್ತಾರೆ. ಅಲ್ಲ, ಇದು ನಿಮ್ಗೆ ಇವಾಗ ತೋರಿಸ್ತೀನಿ, ಅದು ಇಷ್ಟೊಂದು ಸುಂದರವಾಗಿ ಅದು ಕೂತ್ಕೊಂಡಿದೆ ಅಂದರೆ ಅಷ್ಟು ಸುಂದರವಾಗಿ ಕೂತ್ಕೊಂಡಿದೆ ಆ ಒಂದು ಸೆಟಪ್ಪು. ನಿಮಗೆ ಒಂದೊಂದು ವಿಷಯ ಕೂಡ ಈ ದೇವಸ್ಥಾನದಲ್ಲಿ ಏನು ಪಾಸಿಟಿವ್, ಏನು ತುಂಬ ಮುಖ್ಯ, ಈ ದೇವಸ್ಥಾನ ಯಾಕೆ ಒಂದು ಜಸ್ಟ್ 2 ತಿಂಗಳಲ್ಲಿ ಈ ಒಂದು ಅದ್ಭುತ ಕಾರ್ಯಕ್ರಮಗಳು ಇಲ್ಲಿ ನಡೀತಾ ಇವೆ ಅನ್ನೋದಕ್ಕೆ ಒಂದು ನಾನಿವತ್ತು ವಿಡಿಯೋ ಮಾಡ್ತಾ ಇರೋದು. ಸೊ ಅದರ ಪ್ರಕಾರ ತೊಗೊಂಡು ಬಂದೇ ಬಿಡ್ತೀನಿ. ಸೊ ಇಲ್ಲಿ ಮತ್ತೆ ನಮ್ಮ ಮಗ ಒಂದು ಲಲಿತಾಂಬಿಕೆದು ಒಂದು ಫೋಟೋ ತಗೊಂಡು ನಾವು ಹಿಂದೆ ಹಾಕೋಣ ಪಪ್ಪ ಅಂತ ಹೇಳ್ತಾರೆ. ಇದು ಎಲ್ಲಿಂದ ದುಡ್ಡು ಬರುತ್ತೋ ಅನ್ನೋದೇ ಅದು ಕಾನ್ಸೆಪ್ಟೇ ಇಲ್ಲ. ಸೊ ಇಲ್ಲಿ ಏನಪ್ಪ, ನಾವು ಪ್ರಯತ್ನ ಮಾಡಬೇಕಷ್ಟೆ, ಅದು ಮುಂದಿಂದು ಅದು ದೈವಿ ಇಚ್ಛೆ, ನಾವು ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೋಬಾರ್ದು. ಸೊ ಹೀಗಿದ್ದಾಗ ಏನಾಗೋಗುತ್ತೆ, ಅಲ್ಲಿ ನಾನು ಆ ಫೋಟೋ ಕೂಡ ತೊಗೊಂಡು ಬಂದು ಎಲ್ಲನೂ ಆಗುತ್ತೆ. ಆದಮೇಲೆ ಇದು ನೀವು ನೋಡ್ತಾ ಇರ್ಬೋದು ಪಿರಾಮಿಡ್. ಈ ಪಿರಾಮಿಡ್ಡಿನ ಒಳಗಡೆ ಒಂದು ದತ್ತಾತ್ರೇಯ ಯಂತ್ರಗಳಿಂದ ಪೂರ್ತಿ ಇದನ್ನು ಹೆಣೆಯಲಾಗಿದೆ. ಓಕೆ, ಇದು ನಾವು ಅನುಷ್ಠಾನಕ್ಕೆ ಕುಳಿತುಕೊಳ್ಳುವಂತಹ ಜಾಗ. ಆಮೇಲೆ ತದನಂತರ ಈ ತಾಮ್ರದ ತಂತಿ ನೀವು ಗಮನಿಸ್ತಾ ಇರ್ಬೋದು, ಈ ದಾರದ ಜೊತೆ ತಾಮ್ರದ ತಂತಿಯನ್ನು ನಾವು ಮೇಲಕ್ಕೆ ತೊಗೊಂಡು ಹೋಗಿದ್ದೀವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು ತಾಮ್ರದ ತಂತಿಗಳಿವೆಲ್ಲ. ಓಕೆ, ಅದಾದ ನಂತರ ಈ ತಾಮ್ರದ ತಂತಿಯ ಮುಖಾಂತರ ಈ ಮಂತ್ರಕ್ಕೆ ನಾವು ಈ ಜಾಗದಲ್ಲಿ ಆ ಒಂದು ಇಲ್ಲಿ ಇದು ನೋಡ್ತಾ ಇರ್ಬೋದು ನೀವು, ಇದು ಮಣೆ. ಬೆಳಗಿನ ಜಾವ 3:35 ಇಲ್ಲಿ ಒಂದು ಅನುಷ್ಠಾನ ಸ್ಟಾರ್ಟ್ ಆಗುತ್ತೆ. ಆ ಅನುಷ್ಠಾನ ಪಕ್ಕದಲ್ಲೇ ಮಂತ್ರಾಕ್ಷತೆ ನೀವು ಗಮನಿಸ್ತಾ ಇರ್ಬೋದು. ಈ ಮಂತ್ರಾಕ್ಷತೆಯನ್ನು ನಮ್ಮ ಕೈಯಲ್ಲಿ ಹಿಡ್ಕೊಂಡು ಎಷ್ಟೋ ಅಂದರೆ ಮಿನಿಮಮ್ 2 ಅವರು ನಾವು ಈ ಜಾಗದಲ್ಲಿ ಕೂತ್ಕೊಂಡು ಬಂದ ಭಕ್ತಾದಿಗಳಿಗೆ ಮಂತ್ರಾಕ್ಷತೆ ತೀರ್ಥವನ್ನು ನಾವು ರೆಡಿ ಮಾಡಿ ಸ್ವಾಮಿ ಸಮರ್ಥರ ಆಶೀರ್ವಾದ ಮತ್ತು ದತ್ತ ಮಹಾರಾಜರ ಆಶೀರ್ವಾದ ಅಂತ ಎಲ್ಲ ಭಕ್ತಾದಿಗಳಿಗೆ ಕೊಡ್ತಾ ಇದ್ದೀವಿ. ಇದು ದತ್ತ ಮಹಾರಾಜರದು ಒಂದು ಫೋಟೋ. ಈಗ ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು. ಇದು ನೋಡಿ, ಈ ಒಂದು ತಾಮ್ರದ ತಂತಿ ಇದರ ಮುಖಾಂತರ ಈಗ ಇಲ್ಲಿ ನಿಮ್ಗೆ ಕಾಣಿಸ್ತಾ ಇರ್ಬೋದು. ಈ ಒಂದು ತಾಮ್ರದ ತಂತಿ ಎಲ್ಲಿ ಬಂದು ಎಂಡಾಗುತ್ತಪ್ಪ ಅಂದರೆ ಈ ಒಂದು ಅಭಿಷೇಕ ಪಾತ್ರೆ. ಈ ಅಭಿಷೇಕ ಪಾತ್ರೆಯಲ್ಲಿ ಆ ಒಂದು ತಾಮ್ರದ ತಂತಿ ಒಳಗಡೆ ಹೋಗುತ್ತೆ. ತದನಂತರ ಅಲ್ಲಿ ನಾವು ಇದನ್ನು ಲಾಕ್ ಮಾಡಿಬಿಟ್ಟು ಅದರಲ್ಲಿ ಫುಲ್ ನೀರು ಹಾಕಿರ್ತೀವಿ. ಈ ನೀರು 108 ಸಾಲಿಗ್ರಾಮಗಳ ನೀರು ಮತ್ತು ಗಂಗಾ ಮಾತೆಯ ನೀರು ಮತ್ತು ಶ್ರೀಧರ ಸ್ವಾಮಿಗಳ 5 ಕ್ಷೇತ್ರದ ಒಂದು ನೀರನ್ನು ಹಾಕ್ತೀವಿ. ಆ ನೀರು ಬಂದು ಈ ಒಂದು ಶ್ರೀಚಕ್ರದ ಮೇಲೆ ಬೀಳುತ್ತೆ. ನೀವು ಗಮನಿಸ್ತಾ ಇರ್ಬೋದು. ಇದು ಶಂಕು ಮತ್ತು ಆಮೆ ನೀವು ಗಮನಿಸ್ತಾ ಇರ್ಬೋದು. ಇದೇ ನಿನ್ನೆ ತಂದಿರತಕ್ಕಂಥ ಆಮೆ. ಓಕೆ, ಇದು ನೀವು ಗಮನಿಸ್ತಾ ಇರ್ಬೋದು. ಇಲ್ಲಿ ಒಳಗಡೆ ಲಕ್ಷ್ಮಿಯ ಒಂದು ವಿಗ್ರಹ ಇದೆ. ಇದರ ಮುಖಾಂತರ ಇಲ್ಲಿ ನೀರು ಶೇಖರಣೆಯಾಗಿ ತದನಂತರ ದತ್ತಾತ್ರೇಯ ವಿಗ್ರಹದ ಮೇಲೆ ಆ ನೀರು ಬೀಳುತ್ತೆ. ದತ್ತಾತ್ರೇಯ ವಿಗ್ರಹದ ಮೇಲೆ ಆ ನೀರು ಬಿದ್ದ ನಂತರ ಆ ನೀರು ಬಂದು ಜೊತೆಗೆ ಈಶ್ವರನಿಗೂ ಕೂಡ ಆ ನೀರು ಬೀಳುತ್ತೆ, ಮತ್ತು ಸ್ವಾಮಿ ಸಮರ್ಥರಿಗೂ ಕೂಡ ಪಾದುಕೆ ಮೇಲೆ ಆ ನೀರು ಬೀಳುತ್ತೆ. ಆ ನೀರು ಬಿದ್ದು ಎಲ್ಲಿ ಬಂದು ಶೇಖರಣೆ ಆಗುತ್ತೆ ಅಂದರೆ ನೀವು ಗಮನಿಸ್ತಾ ಇರ್ಬೋದು. ಇಲ್ಲಿ ನೋಡಿ, ಈ ಪಾತ್ರೆಯಲ್ಲಿ ಶೇಖರಣೆ ಆಗುತ್ತೆ. ಈ ಪಾತ್ರೆಯಲ್ಲಿ ಶೇಖರಣವಾಗಿರ್ತಕ್ಕಂಥ ನೀರು ಎಲ್ಲಿಂದ ಇದು ಕನೆಕ್ಟಿವಿಟಿ ಆಗುತ್ತೆ ಅಂದರೆ ಇದನ್ನು ನೀವು ಗಮನಿಸ್ಬೋದು. 108 ಸಾಲಿಗ್ರಾಮ ಇದೆ. ಇದನ್ನು ನಾವು ಏನು ಮಾಡ್ತೀವಿ ಅಂದರೆ ಒಂದು ತಿಂಗಳ ಸಂಪೂರ್ಣವಾಗಿ ಈ ನೀರನ್ನು ನಾವು ಪ್ರತಿ ದಿವಸದ ನೀರನ್ನು ಸೇರಿಸಿ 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 ಹುಣ್ಣಿಮೆಯ ದಿವಸ ಬರುವಂಥ ಭಕ್ತಾದಿಗಳಿಗೆ ಈ ಒಂದು ಸ್ವಾಮಿ ಸಮರ್ಥರ ಪಾದುಕೆ ಮತ್ತು ಸ್ವಾಮಿ ಸಮರ್ಥರ ವಿಗ್ರಹ ಮತ್ತು ಹಿಂದೆ ಇರತಕ್ಕಂಥ ಆ ಒಂದು ಚಿಕ್ಕದಾಗಿರ್ತಕ್ಕಂಥ ಆ ಒಂದು ದತ್ತ ವಿಗ್ರಹವನ್ನು ಬರುವಂಥ ಭಕ್ತಾದಿಗಳ ತಲೆ ಮೇಲೆ ಇಟ್ಟು ನಾವು ನೀರು ಹಾಕ್ತಾ ಇದ್ದೀವಿ. ಸೊ ಇದು ಎಷ್ಟೊಂದು ಅದ್ಭುತ ಕಾನ್ಸೆಪ್ಟ್ ಅನ್ನೋದಕ್ಕಿಂತ ಇದು ಎಷ್ಟು ಬರೋ ಭಕ್ತಾದಿಗಳಿಗೆ ಇದರಿಂದ ಯೂಸ್ಫುಲ್ ಆಗ್ತಾ ಇದೆ ಅಂದರೆ ಅಷ್ಟೊಂದು ಯೂಸ್ಫುಲ್ ಆಗ್ತಾ ಇದೆ. ಇವತ್ತು ಈ ಒಂದು ದೇವಸ್ಥಾನದ ರಚನಾತ್ಮಕ ಯಾವ ಥರ ಇದೆ ಅನ್ನೋದು ನಿಮಗೆ ತೋರಿಸಿದ್ದೀನಿ. ಬನ್ನಿ, ಹೊರಗಡೆ ಕೂಡ ಒಂದು ಪಿರಾಮಿಡ್ ಇದೆ, ಆ ಪಿರಾಮಿಡ್ ಬಗ್ಗೆ ನಿಮಗೆ ಡೀಟೇಲ್ಸ್ ಕೊಡ್ತೀನಿ.
ಇಲ್ಲಿ ನೀವು ಗಮನಿಸ್ಬೋದು, ಈ ಒಂದು ಪಿರಾಮಿಡ್ಡು ನಮ್ಮ ದೇವಸ್ಥಾನದ ಮುಂಭಾಗದಲ್ಲಿದೆ. ಈ ಪಿರಾಮಿಡ್ಡಿನಿಂದ ನಾಲ್ಕು ದಿಕ್ಕಿಗೂ ಕೂಡ ಒಂದೊಂದು ತಾಮ್ರದ ತಂತಿಯಿಂದ ಫಿಟ್ ಮಾಡಿ ಆ ತಾಮ್ರದ ತಂತಿಯನ್ನು ಕೂಡ ನಾವು ಇದರ ಒಳಗಡೆಯಿಂದ ಪಾಸ್ ಮಾಡಿ ಇಲ್ಲಿಂದ ಅದನ್ನು ಹೊರಗಡೆ ತಗೊಂಡಿರ್ತೀವಿ. ಅಂದರೆ ಮತ್ತು ಟೋಟಲ್ ಈ ದೇವಸ್ಥಾನದಲ್ಲಿ ಎಲ್ಲ ಸಂಪೂರ್ಣವಾಗಿ ನಾಲ್ಕು ಕಡೆಯಿಂದನೂ ತಾಮ್ರದ ತಂತಿಯಿಂದ ಹೆಣೆಯಲಾಗಿದೆ. ನೀವು ನೋಡ್ತಾ ಇರ್ಬೋದು. ಆಮೇಲೆ ಇದೇ ಆ ಲಲಿತಾ ಮಹಾತಾಯಿಯ ಒಂದು ನಿನ್ನೆ ಫಿಟ್ ಮಾಡಿರ್ತಕ್ಕಂಥ ಒಂದು ಫೋಟೋ ತುಂಬಾ ಅದ್ಭುತವಾಗಿದೆ ವೀಕ್ಷಕರೇ. ಎಷ್ಟು ಪಾಸಿಟಿವ್ ವ್ಯೂಸ್ ಇದೆ ಅಂದರೆ ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಎಷ್ಟು ಸುಂದರವಾಗಿದೆ ನೋಡಿ ನೋಡೋಕ್ಕೆ ಅಲ್ವಾ. ದತ್ತ ವಿಗ್ರಹ, ಮಹಾಲಕ್ಷ್ಮಿ, ಆಮೇಲೆ ದತ್ತಾತ್ರೇಯ ಮಹಾರಾಜರ ಸ್ವಾಮಿ ಸಮರ್ಥರದ್ದು ಒಂದು ಫೋಟೋಗ್ರಫಿ. ತುಂಬ ಕೂತ್ಕೊಂಡ್ರೆ ಎದ್ದು ಹೋಗೋಕೆ ಮನಸ್ಸಾಗಲ್ಲ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದಕ್ಕೂ ನಾಲ್ಕು ಕಡೆಯಿಂದನೂ ತಾಮ್ರದ ತಂತಿಯಿಂದ ಮೆಲ್ಟ್ ಮಾಡಲಾಗಿದೆ. ಸೊ ನೀವು ಎಲ್ಲವನ್ನೂ ಕೂಡ ನೀವು ನೋಡ್ಕೊಂಡು ಬಂದ್ರಿ. ಇದ್ರ ಜೊತೆ ಕೇರಳದ ಉಪ್ಪಳ ಭಗವತಿ ತಾಯಿಯ ಅರಿಶಿಣದ ನೀರು ಕೂಡ ಇದನ್ನು ಮಿಕ್ಸ್ ಮಾಡಿ ಬರುವಂಥ ಭಕ್ತಾದಿಗಳಿಗೆ ಪ್ರತಿ ಹುಣ್ಣಿಮೆ ಅಂತ ಇವಾಗ ಸ್ಟಾರ್ಟ್ ಮಾಡಿದ್ದೀವಿ. ಅವರಿಗೆ ಆ ಒಂದು ನೀರನ್ನು ಸ್ವಾಮಿ ಸಮರ್ಥರ ಪಾದುಕೆ ಮತ್ತು ದತ್ತಮಹಾರಾಜರ ಒಂದು ವಿಗ್ರಹವನ್ನು ಬರುವಂಥ ಭಕ್ತಾದಿಗಳ ತಲೆ ಮೇಲೆ ಪಾದುಕೆ ಸಮೇತ ಇಟ್ಟು ಈವಷ್ಟು ನೀರನ್ನು ಹಾಕ್ತಾಯಿದ್ದೀವಿ. ಬೆಂಗಳೂರು ಲೋಕಲ್ ಇರ್ತಕ್ಕಂಥ ಭಕ್ತಾದಿಗಳಿಗೆ ಇದು ತುಂಬಾ ಯೂಸ್ಫುಲ್ ಆಗುತ್ತೆ. ಪ್ರತಿ ಹುಣ್ಣಿಮೆ ಸಾಯಂಕಾಲ 7 ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಇದು ಈ ಕಾರ್ಯಕ್ರಮ. ಮತ್ತು ನಿಮ್ಮೆಲ್ಲರ ಸಹಾಯ ಸಹಕಾರದಿಂದ ಈ ಒಂದು ಅನ್ನದಾನ ಕಾರ್ಯಕ್ರಮನೂ ಇಟ್ಕೊಂಡಿದ್ದೀನಿ. ಅದ್ರ ಬಗ್ಗೆಯೂ ಕೂಡ ಮುಂದಿನ ವೀಡಿಯೋದಲ್ಲಿ ನಿಮಗೆ ಹೇಳ್ತೀನಿ. ತಾವು ಯಾರೇ ಬರಲಿ, ನನ್ನ ಒಂದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಕಾಂಟ್ಯಾಕ್ಟ್ ನಂಬರ್ ತೊಗೊಂಡು ಬನ್ನಿ. ಮತ್ತು ಬರುವಂಥ ಭಕ್ತಾದಿಗಳಿಗೆ ಮಂತ್ರಾಕ್ಷತೆ ಮತ್ತು ತೀರ್ಥವನ್ನು ಇಲ್ಲಿ ಕೊಡಲಾಗತ್ತೆ. ಈ ಮಂತ್ರಾಕ್ಷತೆ ತೀರ್ಥದ ಮಹಿಮೆ ಏನಪ್ಪ ಅಂದರೆ, ಮಕ್ಕಳ ಸಮಸ್ಯೆ ಅಥವಾ ಮಕ್ಕಳು ಚೆನ್ನಾಗಿ ಓದದೇ ಇರುವಂಥದ್ದು, ನಿಮ್ಮ ಯಶಸ್ಸಿನಲ್ಲಿ ಎಡವುತ್ತಾ ಇರತಕ್ಕಂಥ ಇವೆಲ್ಲ ಸಮಸ್ಯೆಗೆ ಆ ಮಂತ್ರಾಕ್ಷತೆ ತೀರ್ಥ ಇವೆಲ್ಲವೂ ತುಂಬಾ ಉಪಯೋಗ ಆಗ್ತಾಯಿದೆ. ಬರುವಂಥ ಭಕ್ತಾದಿಗಳಿಗೆ ಒಳ್ಳೆಯದಾಗ್ತಾ ಇದೆ. ತಾವು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬನ್ನಿ. ಪ್ರತಿ ಹುಣ್ಣಿಮೆ ಇರುತ್ತೆ ಇದು. ಇವಾಗ ಹುಣ್ಣಿಮೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಯಾವ ಥರ ಡೆವಲಪ್ಮೆಂಟ್ ಆಗುತ್ತೆ ಅದನ್ನು ಖಂಡಿತವಾಗಿಯೂ ನಾನು ವಿಡಿಯೋದಲ್ಲಿ ತಿಳಿಸ್ತೀನಿ. ಮತ್ತು ಎಷ್ಟೋ ಅದ್ಭುತಗಳು ನಡೆದಿವೆ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ಕತೆ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಶ್ರೀ ಸ್ವಾಮಿ ಸಮರ್ಥ. ಜೈ ಜೈ ಸ್ವಾಮಿ ಸಮರ್ಥ.